ಅರಣ್ಯವು ಅಜ್ಞಾನವನ್ನು ದೂರ ಮಾಡಬಲ್ಲ ಪುಸ್ತಕದಂತೆ, ಒಳಹೊಕ್ಕು ನೋಡಬೇಕು ಅಷ್ಟೇ. A forest is a textbook that clears ignorance. Should enter inside and study. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಚಿಟ್ಟೆ ತನ್ನ ಬಣ್ಣಗಳಿಂದ ಬದುಕಿನ ವೈವಿಧ್ಯತೆಯನ್ನು ತಿಳಿಸುವ ಹಾಗೆ ಅರಣ್ಯವೂ ಕೂಡ. A butterfly speaks of life's diversity through its colors, and the forests also. ಹುಲ್ಲು ಹಾಸಿದ ಪಥ ತಂಪನ್ನು ಮಾತ್ರವಲ್ಲ, ಸಂಸ್ಕಾರವನ್ನೂ ನೀಡುತ್ತದೆ. A grassy path offers not just coolness but culture. ಪ್ರಕೃತಿಯಲ್ಲಿನ ಮಣ್ಣು ಕೈಗೆ ಅಂಟಿದರೆ ಮನಸ್ಸು ಮತ್ತು ಬಾಳು ಹಸನಾಗುತ್ತದೆ. When soil touches your hands, your mind and life has been fulfilled. ಸಿಹಿ ಮಾತ್ರವಲ್ಲ, ಬೇವಿನ ಕಹಿ ಕೂಡ ಪ್ರಕೃತಿಯ ಭಾಗವೇ. The neem like bitterness even belongs in nature. ಪರ್ವತಗಳು ಶಾಂತಿಯುತ ಶಕ್ತಿಯ ಪ್ರತೀಕ. Mountains are symbols of peaceful strength. ಪ್ರತಿಯೊಬ್ಬರ ಸಮಾನ ಗುರು ಪ್ರಕೃತಿ. Nature is an equal teacher to all. ಬಿಸಿಲು ಬಿಸಿಯಾದರೂ ಅದು ಚಿಗುರು ಹುಟ್ಟಿಸಲು ಬೇಕಾದ ಶಕ್ತಿ. Sunlight is always hot, but it is the strength for sprouts. ಮೋಡಗಳ ಹಿಂದೆ ಬೆಳಕು ಸದಾ ಇರುತ್ತದೆ. Behind every cloud, light always exists. ಮರವು ಮನುಷ್ಯನಿಗೆ ದೃಢವಾಗಿ ನಿಲ್ಲುವ ಧೈರ್ಯವನ್ನು ಕಲಿಸುತ್ತದೆ. A tree teaches the courage to stand still. ಪ್ರತಿದಿನದ ಸೂರ್ಯೋದಯವು ಹೊಸ ಅವಕಾಶವನ್ನು ತರುತ್ತದೆ. The rising sun brings new chances every day. ಪ್ರಕೃತಿ ಬದುಕಲು ಮಾತ್ರವಲ್ಲ, ನಿರಂತರವಾಗಿ ಕಲಿಯಲೂ ಸಹ ಇದೆ. Nature is not just to be live, it's to be learn lessons. ಪ್ರತಿಯೊಂದು ಸಸ್ಯವು ಬದುಕಿನ ಅಂದವಲ್ಲದೆ ಪಾಠವೂ ಆಗಿದೆ. Every plant is both beauty and a lesson in life.
ಪ್ರಕೃತಿ ಮಾತ್ರ ಶಬ್ದವಿಲ್ಲದೆ ಹಾಡು ಹಾಡುತ್ತದೆ. Nature sings a song without making a sound. ನದಿ ತನ್ನ ದಾರಿಯನ್ನು ತಾನೇ ತೋಡಿಕೊಳ್ಳುತ್ತದೆ. A river carves its own path. ಹೂವು ಶಬ್ದವಿಲ್ಲದೆ ಅರಳುವುದು ಪ್ರಕೃತಿಯ ಅದ್ಭುತ. A flower blooms with silence is nature's quiet miracle. ಗಾಳಿ ಬೀಸಿದರೂ ಮನಸ್ಸನ್ನು ತಂಪು ಮಾಡುತ್ತದೆ. The wind can be push, but it soothes the soul. ಪ್ರಕೃತಿಯಲ್ಲಿನ ಹಕ್ಕಿಯ ಹಾರಾಟವು ಕಾನೂನಿಲ್ಲದ ಸ್ವಾತಂತ್ರ್ಯ. A bird's fly in nature is freedom without rules. ಮಳೆಯು ನೆನೆಸುವುದು ಮಾತ್ರವಲ್ಲ, ಹೊಸತಕ್ಕೆ ಪ್ರಚೋದಿಸುತ್ತದೆ. Rain doesn't just wet you, it awakens something new within. ಪ್ರಕೃತಿಯ ಮೌನದಲ್ಲಿ ಉತ್ತರಗಳು ಅಡಗಿವೆ. In nature's silence, answers emerge. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.